ಕಲಬುರಗಿಯಲ್ಲಿಂದು ನಿಜಶರಣ ಅಂಬಿಗರ ಚೌಡಯ್ಯನವರ ಅದೂರಿಯಾಗಿ ಜರುಗಿದ ಜಯಂತಿ ಉತ್ಸವ ನಗರದ ಶಹಬಾಜಾರ್ ನಾಗದಲ್ಲಿ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವ ನಿಮಿತ್ತ ಪೋಟು ಪೂಜೆ ಮಾಡುವ ಮುಖಾಂತರ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟಗಾರರಾದ ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ರಜಪ್ಪ ಜಮಾದರವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ರು ಎಂದು ಕಲ್ಯಾಣ ಕರ್ನಾಟಕ ಹೆಬ್ಬಾಗಲಾಗಿರುವ ಕಲಬುರಗಿ ನಗರದ ಶಹಬಾಜಾರ್ ನಾಗದಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತ್ನಲ್ಲಿದ್ದು ಇನ್ನು ಬಸ್ನಲ್ಲಿ ಅಂಬಿಗರ ಚೌಡಯ್ಯನವರಿಗೆ ಪೂಜೆ ಮಾಡುವ ಮುಖಾಂತರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು ಕಲ್ಯಾಣ ನಾಡಿನಲ್ಲಿ ಬಸವಣ್ಣನವರು ಕುಲಕೋಬ ಶರಣರನ್ನ ರಚನೆ ಮಾಡಿ ನಾಡಿನ ಎಲ್ಲ ಜನರಿಗೆ ಸಮಾನತೆ ಹಕ್ಕು ಒದಗಿಸುವಲ್ಲಿ ಹೇಗೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೋರಾಟವನ್ನು ಮಾಡಿದ್ರು ಅದೇ ಕಾಲದಲ್ಲಿ ನಮ್ಮ ಶರಣ ನಿಜಶರಣ ಅಂಬಿಗರ ಚೌಡಯ್ಯನವರು ಕೂಡ ವಚನವನ್ನ ಸಾರಿದ್ದಾರೆ ನೋಡಿದಂತೆ ನಡೆದ ಶರಣ ಯಾರಾದರೂ ಇದ್ದರೆ ಅದು ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರು ಅಂತ ಹೇಳಿದ್ರೆ ತಪ್ಪಾಗಲಾಗ್ತು ಹಾಗೂ ವಚನ ಕ್ರಾಂತಿಯನ್ನು ಮಾಡುವ ಮುಖಾಂತರ ಇಡೀ ಜಗತ್ತಿಗೆ ಶಾಂತಿಯನ್ನು ಸಾರಿತ ನಮ್ಮ ನಿಜಶರಣ ಅಂಬಿಕರ ಚೌಡಯ್ಯನವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಭೀಮಾ ಖಾನ್ ರಾಮಲಿಂಗ ನಾಟಿಕಾರ್ ಬಸವರಾಜ ಬಿದನೂರ್ ಮಂಜುನಾಥ್ ಮಲ್ಲು ವಾಲಿಕಾರ್ ಮೋಹನ್ ಪಾಟೀಲ್ ಮಹೇಶ್ ಇನ್ನಿತರು ಭಾಗಿಯಾಗಿದ್ದರು ಕೋಲಿ ಕಬ್ಬಲಿಗ ಟಿ ಹೋರಾಟಗಾರ ರಾಜ್ಯಾಧ್ಯಕ್ಷರಾದ ಲಚ್ಚಪ್ಪ ಜಮದವರು ಕೂಡ ಸಮಾಜದ ಮುಖಂಡರು ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ರು ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ ಗೆ ಭೇಟಿ ಕೊಡಿ ಹಾರ್ಡ್ ಡಿಸ್ಕ್ ಪೆನ್ ಡ್ರೈವ್ ಮೆಮೊರಿ ಕಾರ್ಡ್ ಡಿವಿಡಿ ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲಾ ಡೇಟಾ ರಿಕವರಿ ಮಾಡಿಕೊಡಲಾಗುವುದು ಕರೆ ಮಾಡಿ ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಕಲಬುರಗಿ ಫ್ಯಾಮಿಲಿ ರೆಸ್ಟೋರೆಂಟ್ ರುಚಿಯಾದ ಊಟ ಸೇವಿಸಲು ಒಮ್ಮೆ ಭೇಟಿ ನೀಡಿ ಹುಮ್ನಾಬಾದ್ ಮೇನ್ ರೋಡ್ ಮದರ್ ಟೆರಸ್ ಆಸ್ಪತ್ರೆ ಎದುರುಗಡೆ ಕಲಬುರಗಿಯ ಮೊಬೈಲ್ ನಂಬರ್ ಒಂಬತ್ತೊಂಬತ್ತು ಸೊನ್ನೆ ಒಂದು ಆರು ಏಳು ಐದು ಒಂದು ಐದು ಆರು ಭಾವಚಿತ್ರ ದಿವಸ ಸರ್ಕಾರದ ವತಿಯಿಂದ ನಿಜಶರಣ ಅಂಬಿಗರಾಜ್ ಚೌಡಯ್ಯನವರ ಜಯಂತಿಯನ್ನ ರಾಜ್ಯಾದ್ಯಂತ ಆಚರಣೆ ಮಾಡಲಾಗ್ತಾ ಇದೆ ಈ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ಸರ್ಕಾರದಿಂದ ಆಚರಣೆ ಆಗ್ತಾ ಇರುವಂತಹ ಶ್ರೀ ನಿಜಶರಣ ಅಂಬಿಗರಾಜ್ ಚೌಡಯ್ಯನವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ಬಂಧುಗಳೇ ಇವತ್ತು ಕಲ್ಯಾಣ ಕರ್ನಾಟಕದ ಹೆಬ್ಬಾಲಾಗಿರುವಂಥ ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂಥ ಶಹ ಬಜಾರ್ ನಾಕ ಇಲ್ಲಿರುವ ಶ್ರೀ ನಿಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಇವತ್ತು ನಾವು ಇಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಇವತ್ತು ಅಂಬಿಗರ ಚೌಡಯ್ಯನವರ ಜಯಂತಿ ನಗರದಲ್ಲಿ ಆಚರಣೆ ಇದ್ದೇವೆ ಬಂಧುಗಳೇ ಇವತ್ತು ಕಲ್ಯಾಣ ಕರ್ನಾಟಕದ ಏನು ಇತಿಹಾಸ ಇವತ್ತು ಅಣ್ಣ ಬಸವಣ್ಣವರ ಕಲ್ಯಾಣ ನಾಡು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಅನೇಕ ಪ್ರತಿಯೊಂದು ಜಾತಿಗೆ ಕುಲಕೊಬ್ಬ ಶರಣರನ್ನು ಅಲ್ಲಿ ತೆಗೆದುಕೊಂಡು ಕಲ್ಯಾಣ ಒಂದು ಮಂಟಪದಲ್ಲಿ ಇವತ್ತು ಅವರವರ ವಿಚಾರಗಳನ್ನು ವಚನಗಳ ಮೂಲಕ ಹೇಳುವಂಥ ಒಂದು ಕ್ರಾಂತಿಯನ್ನು ವಚನ ಕ್ರಾಂತಿಯನ್ನು ಇವತ್ತು ಜಗತ್ತಿನಲ್ಲಿ ಎಲ್ಲಾದರೂ ನಡೀತು ಇವತ್ತು ಈ ಹಿಂದೆ ಪ್ರಪ್ರಥಮ ಬಾರಿಗೆ ಇವತ್ತು ನಾವೆಲ್ಲರೂ ಸಮಾನರು ನಮ್ಮಲ್ಲಿರುವಂಥ ಅಂಕು ಡೊಂಕುಗಳನ್ನು ಬಿಟ್ಟು ಇವತ್ತು ನಮ್ಮ ಮೇಲೆ ಇವತ್ತು ಮನುಷ್ಯರನ್ನು ಶೋಷಣೆ ಮಾಡೋದನ್ನು ನಿಲ್ಲಿಸಬೇಕಂತ ಹೇಳಿ ಏನಾದರೂ ವಚನ ಕ್ರಾಂತಿ ಆಯಿತು ಅಂದರೆ ಅದು ಅಣ್ಣ ಬಸವಣ್ಣವರ ಒಂದು ವಚನ ಕ್ರಾಂತಿಯಲ್ಲಿ ಅಂಬಿಗರ ಚೌಡಯ್ಯನವರ ತೀಕ್ಷ್ಣ ವಚನಗಳ ಮೂಲಕ ಆ ಕ್ರಾಂತಿಯನ್ನು ಇವತ್ತು ಇಡೀ ದೇಶ ಜಗತ್ತಿನಾದಂಥ ಪ್ರಸಾರವಾಗ್ತಾ ಇದೆ ಇವತ್ತು ಅಂಬಿಗರ ಚೌಡಯ್ಯನವರ ಒಂದು ಜಯಂತಿಯ ನಿಮಿತ್ತ ನಾವು ಇವತ್ತು ತಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತ ಒಂದು ಇವತ್ತು ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವಂಥ ಶಾಹಬಜಾರ್ ನಾಕಾದ ಅಂಬಿಗರ ಚೌಡಯ್ಯನವರ ವೃತ್ತ ಇವತ್ತು ನಾವು ಇಲ್ಲಿ ಒಂದು ಅದ್ಧೂರಿಯಾದಂಥ ಜಯಂತಿಯನ್ನು ಆಚರಣೆ ಮಾಡಬೇಕಾಗಿದೆ ಇವತ್ತು ಆ ಒಂದು ಅದ್ಧೂರಿಯಾದ ಜಯಂತಿ ಆಚರಣೆ ಮಾಡಬೇಕಾದ್ರೆ ಇಲ್ಲಿ ವಿನಾಕಾರಣ ಕೆಲವು ಕಿಡಿಗೇಡಿಗಳು ವಿವಾದವನ್ನು ಎರಡು ಸಾವಿರ ಇಪ್ಪತ್ತರಲ್ಲಿ ಸೃಷ್ಟಿ ಮಾಡಿದರು ಆ ಒಂದು ಸಮಾಜದ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಅದನ್ನು ಬಗೆಹರಿಸಿದ್ದಾರೆ ಆದರೂ ಕೂಡ ಇವತ್ತು ನಮ್ಮ ಸರ್ಕಾರದಿಂದ ಆಚರಣೆಯಾಗುತ್ತಿರುವಂಥ ಈ ಜಯಂತ್ಯೋತ್ಸವದ ದಿನದಂದು ಇವತ್ತು ಪೊಲೀಸ್ ಇಲಾಖೆಯವರು ಒಂದು ನಿರ್ದೇಶನದ ಮೇರೆಗೆ ಅವ್ರ ಜೊತೆ ನಾವು ಸಹಕಾರ ಕೊಡುವ ಮೂಲಕ ಇವತ್ತು ಇಲ್ಲಿ ಸರಳವಾಗಿ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ ಇವತ್ತು ಮುಂಬರುವ ದಿನಗಳಲ್ಲಿ ಇವತ್ತು ಪೊಲೀಸ್ ಇಲಾಖೆಯ ಮಧ್ಯಸ್ಥಿಕೆಯಲ್ಲಿ ಇವತ್ತು ಅನೇಕ ಸಮಾಜರ ಮುಖಂಡರ ಒಂದು ಮಧ್ಯಸ್ಥಿಕೆಯಲ್ಲಿ ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದ ಜನರು ಇವತ್ತು ಅಂಬಿಗರ ಚೌಡಯ್ಯನವರ ವಚನಗಳನ್ನು ನಂಬ್ತಾ ಇದ್ದಾರೆ ಇವತ್ತು ಅಂಬಿಗರ ಚೌಡಯ್ಯನವರ ಮಾರ್ಗವನ್ನು ಅನುಸರಿಸ್ತಾ ಇದ್ದಾರೆ ಇವತ್ತು ಅನೇಕ ಪ್ರಜ್ಞಾವಂತ ನಾಗರಿಕ ಸಮಾಜದ ಮುಖಂಡರು ಇವತ್ತು ಭೀಮಶಾ ಖನ್ನಾರವರು ದಲಿತ ಸಮಾಜದ ಜಿಲ್ಲಾ ಸಂಚಾಲಕರು ಇವತ್ತು ಅನೇಕ ಇವತ್ತು ಯಲ್ಲಪ್ಪ ಯಾದವ್ ಇವತ್ತು ಮಾಂತೇಶ್ ಕೌಲಿಗಿ ಪೂಜಾರಿ ಸಮಾಜದ ಮುಖಂಡರು ನಾವೆಲ್ಲರೂ ಇಲ್ಲಿ ಈ ಒಂದು ಅಂಬಿಗರ ಚೌಡಿನ ವೃತ್ತದಲ್ಲಿ ಆ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿದ್ದೇವೆ ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಜೊತೆ ರಾಮ್ಲಿಂಗ್ ನಾಟಿಕಾರ್ರವರು ಬಸವರಾಜ್ ಅವರು ಈ ಶಾ ನಗರದ ಇಲ್ಲಿರುವಂಥ ನಿವಾಸಿಗಳು ಇವತ್ತು ಎಲ್ಲ ನಮ್ಮ ಮಲ್ಲು ಬಿದ್ನೂರು ಸಹೋದರರು ನಮ್ಮ ಮಲ್ಲು ವಾಲಿಕಾರ್ ಮೋಹನ್ ಪಾಟೀಲ್ರವರು ಅಂಬರೀಷ್ ಅನೇಕ ನಮ್ಮ ಸಮಾಜದ ಮಂಜುನಾಥ್ ಮುಖಂಡರು ಇವತ್ತು ಇಲ್ಲಿ ನಾವೆಲ್ಲ ಸೇರಿದ್ದೇವೆ ಇವತ್ತು ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ ಈ ವಿವಾದವನ್ನು ಮುಂದಿನ ದಿನಗಳಲ್ಲಿ ಅದನ್ನು ನಾವೆಲ್ಲರ ಸಮ್ಮುಖದಲ್ಲಿ ಇವತ್ತು ಪೊಲೀಸ್ ಇಲಾಖೆಯ ಮಧ್ಯಸ್ಥಿಕೆಯಲ್ಲಿ ಅದನ್ನು ಬಗೆಹರಿಸಿ ಇವತ್ತು ಸರ್ಕಾರಕ್ಕೂ ಗಮನಕ್ಕೆ ತಂದು ಈ ಒಂದು ವಿವಾದವನ್ನು ಬಗೆಹರಿಸಿ ಸರ್ಕಾರದಿಂದ ಇಲ್ಲಿ ಒಂದು ಮೂರ್ತಿಯನ್ನು ಅನಾವರಣ ಮಾಡಲಿಕ್ಕೆ ನಾವೆಲ್ಲರೂ ಮನವಿಯನ್ನು ಮಾಡಿ ಆ ಕೆಲಸವನ್ನು ನಾವು ನೀವೆಲ್ಲರೂ ಸೇರಿ ಮಾಡಿ ಇವತ್ತು ಕಲಬುರಗಿ ನಗರದಲ್ಲಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಲಕ್ಷಾಂತರ ನಾವು ಜನರಿದ್ದೇವೆ ಬಂಧುಗಳೇ ಇವತ್ತು ನಾವು ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಬಹಳ ಅದ್ದೂರಿಯಾಗಿ ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ ಆದರೆ ಕಲಬುರಗಿ ನಗರದ ಈ ಶಾ ಬಜಾರ ನಾಕಾದಲ್ಲಿರುವಂಥ ಅಂಬಿಗರ ಚೌಡಯ್ಯನವರ ವೃತ್ತದಲ್ಲಿ ಅದ್ದೂರಿಯಾಗಿ ಜಯಂತಿ ಆಚರಣೆ ಮಾಡಲಿಕ್ಕೆ ಆಗ್ತಾಯಿಲ್ಲ ಇವತ್ತು ಕಲಬುರಗಿ ನಗರದ ಜಿಲ್ಲೆಯಲ್ಲಿ ಲಕ್ಷ ಲಕ್ಷ ಜನರಿದ್ದೇವೆ ಸಾವಿರ ಸಾವಿರ ಮುಖಂಡರು ಇದ್ದರೆ ನಾವೆಲ್ಲರೂ ಹೆಂಗಪ್ಪ ಅಂದರೆ ಎಲ್ಲಿಗೆ ಸೀಮಿತ ಆಗಿವೆ ಅಂದರೆ ಎಲ್ಲಿ ರೋಡ್ ಖುಲ್ಲದ ಆ ಕಡೆ ಸೈಕಲ್ ಬಟ್ ತಗೋದು ಬಾರ್ ಬೂರು ಮಾಡೋದು ಎಲ್ಲಿ ಏನು ಎಲ್ಲಿ ಅಡತಡೆ ಇರಬಾರ್ದು ನಮಗೆ ಹಂತಲ್ಲಿ ಹೋಗಿ ನಾವು ಅದ್ದೂರಿ ಜಯಂತಿ ಮಾಡ್ಲಿಕ್ಕೆ ತಯಾರಾಗ್ತೀವಿ ಆದ್ರೆ ನಮ್ಮದೇ ಶರಣ ಇವತ್ತು ಇಲ್ಲಿ ಅಂಬೀರ ಚೌಡಯ್ಯವ್ರ ವೃತ್ತ ಇದೆ ಕಲಬುರಗಿ ನಗರದಲ್ಲಿ ಯಾವುದಾದ್ರೂ ಅದ ಸಿಟಿ ರಿಂಗ್ ರೋಡ್ ಒಳಗಡೆ ಇವತ್ತು ಸಿಟಿ ಒಳಗೆ ಅದ ಅಂದರೆ ಅದು ಶಾ ಬಾಜಾರ್ ನಾಲ್ಕಾದಲ್ಲಿರುವಂಥ ಅಂಬೀರ ಚೌಡಯ್ಯನವ್ರ ವೃತ್ತ ಇಲ್ಲಿ ಆಚರಣೆ ಮಾಡಲಿಕ್ಕೆ ಸಮಾಜ ಬಾಂಧವರು ಎಲ್ಲರೂ ಸೇರಬೇಕು ಸೇರಿ ಆಚರಣೆ ಮಾಡಬೇಕು ಮುಂದಿನ ದಿನಗಳಲ್ಲಿ ಆ ಕೆಲಸ ನಾವು ಎಲ್ಲರೂ ಸೇರಿ ಮಾಡ್ತೇವೆ ಇವತ್ತು ಈ ವಿವಾದ ಬಗೆಹರಿದ ನಂತರ ಇವತ್ತು ಸರ್ಕಾರದಿಂದ ಇಲ್ಲಿ ಒಂದು ವ್ಯವಸ್ಥಿತವಾದ ಮೂರ್ತಿ ಇಲ್ಲಿ ಒಂದು ರಾಜ್ಯ ಮಟ್ಟದ ಬೃಹತ್ ಬೃಹತ್ ಪ್ರಮಾಣದ ಜಯಂತಿಯನ್ನು ಕೂಡ ನಾವು ಮುಂಬರುವ ದಿನಗಳಲ್ಲಿ ಆಚರಣೆ ಮಾಡ್ತೇವೆ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅಂಬಿಗರ ಚೌಡಯ್ಯನವರ ಜಯಂತೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ನನ್ನೆರಡು ಮಾತು ಮುಗಿಸ್ತೇನೆ